ಮತ್ತೆ ನಿಮ್ಮ ಹಳ್ಳಿ ಬದಿಯೆಲ್ಲ ಹೇಗಿದೆ?
ಹಳ್ಳಿ ಬದಿ ಸ್ವಲ್ಪ ಪರವಾಗಿಲ್ಲ. ಈಗ ಅಷ್ಟು ಅಡಿಕೆ ಈ ವರ್ಷ ಸಿಕ್ಕಾಪಟ್ಟೆ ಮಳೆ ಸರ್.
ಮಳೆ ಜಾಸ್ತಿ ಆಯ್ತಲ್ಲ ಈ ಸತಿ? ಹಾ
ಮಳೆ ಯಾಕಂದ್ರೆ ಯಾಕೆ ಹೋಯ್ತಂತಾನೆ ಗೊತ್ತಿಲ್ಲ, ಅಷ್ಟು ಮಳೆ ಆಗಿದೆ. ವರ್ಷಕ್ಕಿಂತ ಜಾಸ್ತಿ ಮಳೆ.
ಹೌದು, ವಾಡಿಕೆ ಮಳೆಗಿಂತ ತುಂಬಾ ಜಾಸ್ತಿ ಆಯ್ತಪ್ಪ ಈ ಸತಿ.
ಹೌದು ಸರ್, ಜಾಸ್ತಿ ಆಗಿದೆ ಈ ವರ್ಷ ಮಳೆ. ಅದೇನೋ ಕ್ಲೈಮೇಟ್ ಹಂಗಾಯ್ತಾ ಏನಂತ ಇದೆಲ್ಲ ಸ್ವಲ್ಪ ಒಂದು ತಿಂಗಳು ಲೇಟೇ ಮಾಡಿತ್ತು ಎಲ್ಲರಿಗಿಂತ ಮೊದಲು.
ಏನ್ ಸ್ವಲ್ಪ ಭತ್ತ ಲೇಟ್ ಹಾಕಿದ್ರ? ಹಾ, ಎಲ್ಲರಿಗಿಂತ ಈಗ ಸುಗ್ಗಿ ಟೈಮಲ್ಲಿ ಭತ್ತ.
ಈಗೆಲ್ಲ ಬಂದಿದೆ, ನಮ್ದು ಈಗ ಬರ್ತಾ ಇತ್ತು.
ಹೌದು, ಸ್ವಲ್ಪ ಲೇಟ್ ಮಾಡಿದೀರಿ ನೀವು.
ಹಾಂ ಸರ್.
ಹಾ, ಇದು ಏನಕ್ಕೆ?
ತೊಂಡೆಕಾಯಿ ತೊಂಡೆಕಾಯಿ ಸಿಗುತ್ತಲ್ಲ, ತೊಂಡೆಕಾಯಿ ಅಂತ ಬರಲ್ಲ ಸರ್ ಮಾರ್ಕೆಟಲ್ಲಿ, ಅದ್ರ ಇದ್ರದ್ದು ಬಳ್ಳಿ ಹಿಂಗೆ ಹತ್ಲಿ ಅಂತ.
ಹಾ ಹೌದು, ತೊಂಡೆಕಾಯಿ ಗೊತ್ತಿದೆ ನಮಗೆ. ತೊಂಡೆಕಾಯಿ ಹತ್ಸಕ್ ಮಾಡಿದ್ದೀರಿ ಈ ತರ.
ಹಾಂ ಸರ್, ಚಪ್ರ ಹಾಕ್ಬೇಕಲ್ಲ ಸರ್, ಈ ಥರದ್ದು ಹಾಕಿದ್ರೆ ಇದು ಹತ್ತು ಹೋಗ್ತಾ ಇದೆ.
ಹಾ ಹಾ, ಈ ತರ ಸಣ್ಣ ಸಣ್ಣ ಹಗ್ಗ ಕಟ್ಟಿದ್ದೀರಿ.
ಹಾಂ, ವೈರ್ ಕಟ್ಟಿದ್ವಿ, ಅದಕ್ಕೆ ಕಾಲು ಕೊಟ್ಟು
ಈ ತೊಂಡೆ ಬಳ್ಳಿ ಇದ್ರ ವಜ ಹಿಡಿಯತ್ತ ತಡಿಯತ್ತೆ.
ಏನಾಗಲ್ಲ, ತಡೆಯುತ್ತೆ ತಡೆಯುತ್ತೆ ಸರ್. ತಂತಿ ಇದೆಯಲ್ಲ, ಇದೆಲ್ಲ ಕಾಲು ಕೊಟ್ಕೊಂಡು ಅದಕ್ಕೆ ಹತ್ತುತ್ತೆ.
ಈ ಕಡೆ ಆ ಕಡೆ ತಂತಿ ಕಟ್ಟಿದ್ದೀರಿ, ಮಧ್ಯದಲ್ಲಿ ಈ ತರ ಸಣ್ಣದಾಗಿ ದಾರ ಕಟ್ಟಿದ್ದೀರಿ.
ಹಾಂ ಸರ್, ದಾರ ಹಾಕಿದ್ವಿ. ಹಾಂ ಸರ್, ಕೆಲಸ ಕಮ್ಮಿ ಅಲ್ಲ ಸ್ವಲ್ಪ.
ಹ್ಮ್ ವೀಕ್ಷಕರೇ ನೋಡಿ, ತೊಂಡೆ ಬಳ್ಳಿ ಏನಾದ್ರೂ ನೀವು ಬೆಳಿಬೇಕು ಅಂತ ಇದ್ದಾಗ ನಮ್ಮ ವೆಂಕಟರಮಣ್ಣನವರ ಸಲಹೆ ಏನಂತ ಹೇಳಿದ್ರೆ, ಈ ಕಡೆ ಆ ಕಡೆ ತಂತಿ ಕಟ್ಟಿ ಮಧ್ಯದಲ್ಲಿ ದಾರ ಸಿಗತ್ತೆ.
ಹ್ಞೂ ಹಾಂ, ಈ ಥರ ಮಾಡ್ಬೋದು. ದಾರ ಕಟ್ಟಿದರೆ ಕೆಲಸ ಕಮ್ಮಿ.
ಬರೇ ಇಪ್ಪತ್ತೈದು ರೂಪಾಯಿಂದ ಮೂವತ್ತು ರೂಪಾಯಿ ದಾರಕ್ಕೆ.
ಹಾಂ ಸರ್,
ಈ ದಾರ ಕಟ್ಟಿದಾಗ ತೊಂಡೆ ಬಳ್ಳಿ ಅದ್ರ ಮೇಲೆ ಹರ್ಕೊಂಡು ಹೋಗುತ್ತೆ. ರೈತರ ಸಲಹೆ, ಅವರ ಮಾರ್ಗದರ್ಶನ, ಅನುಭವಿ ರೈತರ ಸಲಹೆ ಮತ್ತು ಮಾರ್ಗದರ್ಶನ ತಗೊಂಡ್ರೆ ನಿಮ್ ಮನೆ ಹತ್ತಿರ ಬೇಕಾದ್ರೂ ಈ ತರ ಬೆಳಿಬಹುದು.
ಬೆಳಿಬಹುದು.
ರೈತರ ಅನುಭವ ನಮಗೆ ಅತ್ಯವಶ್ಯಕ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಾಂ ಸರ್,
ಬನ್ನಿ ಸರ್.
ಜೇನು ಕೃಷಿ ಇದೆ ನಮ್ಮದು.
ಇದು ಜೇನ್ ಕೃಷಿ.
ಇದರಲ್ಲಿ ಒಂದು ಜೇನು ಇದೆ ನೋಡಿ ಸರ್, ಒಳಗಡೆ ವೇಸ್ಟೇಜ್ ಪೀಸ್ ಇದು ತಗೊಬಂದು ಇಲ್ಲಿ ಇಟ್ಟಿ ಹಾಂ ಇಲ್ಲಿ ಇಟ್ಟಿದ್ದೀವಿ, ಅದು ವರ್ಷ ಬರುತ್ತೆ.
ಹಾ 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 ಇದು ಇದು ನೀವು ತಗೊಬಂದು ಜೇನಿಗೋಸ್ಕರನೇ ಇಟ್ಟಿರೋದ? ಇದು ಓಪನ್ ಯಾವ ತರ ಮಾಡ್ತೀರಿ?
ಇಲ್ಲಿ ಈ ಕಡೆ ಒಂದು ಓಪನ್ ಇದೆ ನೋಡಿ ಸರ್, ತೆಗೆದ್ರೆ ಸರ್ ಇದ್ರ ಓಪನ್ ಬರುತ್ತೆ, ಅದು ಒಳಗಡೆ ಜೇನಿದೆ, ತಕೊಳಕ್ ಬರುತ್ತೆ ಕೈ ಹಾಕಿ.
ಹಾ, ಈಗ ಆಲ್ರೆಡಿ ಜೇನ್ ಇದೆ.
ಆಯ್ತು ಸರ್, ಆಯ್ತು, ಬರ್ತಾ ಇತ್ತು ಹುಳ ನೋಡಿ.
ಹೌದು, ಇದು ಯಾವ ಜೇನ್ ಇದು?
ಇದು ನಮ್ಮ ಮನೆಗೆ ಯೂಸ್ ತುಡುವೆ ಜೇನು ಅಂತೇಳಿ.
ಕಡಿ ಕಡಿಯಲ್ಲ.
ಹಾಂ, ಏನು ಮಾಡಲ್ಲ ಸರ್ ಹೆಚ್ಚಿಗೆ.
ಹಾ ಹಾ
ಇದು ನಮ್ಮ ಮನೆ ಯೂಸಿಗೆ ಆಗುತ್ತೆ ಸರ್,
ಮುಂಚೆ ನಾವು ಇವ್ರದ್ ಹತ್ರ, ಕಿರಣ್ ಕುಮಾರ್ ಅವ್ರ ಹತ್ರ ಜೇನಿನ ವಿಡಿಯೋ ಮಾಡಿದ್ರಿಂದ ನಿಮ್ಗೆ ಸ್ವಲ್ಪ ಜೇನ್ ಅನುಭವ ಬಂದಿದೆ ಈಗ.
ತರ್ಬೇಕಿತ್ತರ. ಹಾಂ ಸರ್, ನೋಡಿ ಗೊತ್ತಿದೆ ನೋಡಿ, ಇಲ್ಲೇ ಕಾಣಿಸುತ್ತೆ, ಇಲ್ಲಿ ಹುಳ ಕಾಣಿಸುತ್ತೆ.
ಹೌದು ಅಲ್ಲ, ಇದೊಂದ್ ಸ್ವಲ್ಪ ಒಳ್ಳೆ ತರದಲ್ಲಿ ಮಾಡಿದ್ದೀರಿ.
ಆ ಥರದ್ದೊಂದು ನ್ಯಾಚುರಲ್ ಅದೇ ಬಂದು ಅದೇ ಹೋಗುತ್ತೆ.
ಅಣ್ಣ, ನಿಮ್ ಹೆಸರು?
ವೆಂಕಟೇಶ ಅಂತ.
ವೆಂಕಟೇಶ್, ಬನ್ನಿ.
ಹ್ಮ್ ಚೀಲ ಅಡಿಕೆ ತುಂಬ್ತಿ ಬರಕ್.
ಇದೇನ ತಗೊಂಡ್ ಹೋಗ್ತಿದ್ರಲ್ಲ, ಅಡಿಕೆ ಕೊಯ್ತಾ ಇದ್ದಾರಾ?
ತುಂಬಲಿಕ್ಕೆ.
ಹ್ಮ್ ಇಲ್ಲೇ ಕೊಯ್ತಿದಾರೆ
ಹಾಂ ಸರ್, ಕೊಯ್ತು
ಯಾರು ಕೊಯ್ತಾ ಇದ್ದಾರೆ?
ಇಲ್ಲೇ ಹೋಗೋಣ ಬನ್ನಿ, ಕೊಯ್ಯೋನು ಇದಾರಲ್ಲ ಸರ್,
ನಮ್ಮ ತಮ್ಮರಿದ್ದಾರೆ.
ನಡೀರಿ ಹೋಗೋಣ, ಅದು ಒಂದ್ ಸ್ವಲ್ಪ ನೋಡೋಣ.
ಲೇಬರ್ ಇದಾರಲ್ಲ ಸರ್,
ಹಾ ಹಾ ಏನು ನಿಮ್ ಕಡೆ ಜನನ ಕೊಯ್ಯೋದು?
ಹಾ, ನಮ್ಮ ಕಡೆ ಜನನೇ ಕೊಯ್ತಾರೆ.
ಹೇಳಿ.
ಹಾ ಹಾ ಒಂದು ಕೊನೆಗಿಷ್ಟು.
ಹಾಂ, ಇಷ್ಟು ರೇಟ್ ಅವ್ರು ಕೊಯ್ಯೋರಿಗೆ.
ಹಾ
ಐದು ರೂಪಾಯಿ.
ನಮ್ಮದು ಜನ ಎಲ್ಲ ಕೆಲಸ ಕೂಲಿಯವರು ಇರ್ತಾರಲ್ಲ, ಅವರೆಲ್ಲ ಸೇರ್ಕೊಂಡು ಹಾಕ್ಬೇಕು, ಕೆಲಸ ಇರುತ್ತೆ.
ಹೌದು. ಹ್ಮ್ ಹ್ಮ್ ಇದು ದೋಟಿಯಲ್ಲೇ ಕೊಯ್ತಾ ಇರೋದಾ?
ಹಾ,
ಹಾಂ ಸರ್, ದೋಟಿ ಕೊಟ್ಟಿದ್ದಾರೆ. ಒಂದು ಕ್ವಿಂಟಲ್ ಅಡಿಕೆ ನಾವು ರೆಡಿ ಮಾಡ್ಲಿಕ್ಕೆ ನಮಗೆ ಐದು ಸಾವಿರ ಖರ್ಚಿರುತ್ತೆ ಇಲ್ಲಿಂದ ತಗೊಂಡೋಗಿ ಮಿಷನ್ನು ಅದೆಲ್ಲ ಇದೆಯಲ್ಲ,
ಹೌದಾ? ಅಲ್ಲ, ರೈತರು ಜೀವನ ಸಂತೋಷ ಎಷ್ಟಿದೆ ಅಷ್ಟೇ ಕಷ್ಟದಿಂದನೂ ಕೂಡಿದೆ.
ರಿಸ್ಕ್ ರಿಸ್ಕ್ ಅಷ್ಟೇ ಇದೆ.
ಹೌದು, ಕೈ
ಭಾರಿ ಕಷ್ಟ ಐತೆ.
ಆದರೆ
ಕೆಸರಾದರೆ ಬಾಯಿ ಮೊಸರು.
ಬಾಯಿ ಮೊಸರು
ರೈತರೆಲ್ಲ ಹಂಗೆ ಸ್ವಲ್ಪ ಕೆಲಸ ಜಾಸ್ತಿ
ಬರಕ್ಕಾಗುತ್ತೆ
ಹಾ, ನಡೀರಿ.
ಆಗುತ್ತೆ.
ಇಲ್ಲ ಇಲ್ಲ, ನಾವೆಲ್ಲ ಹಳ್ಳಿಗೆಲ್ಲ ಓಡಾಡ್ತಿದ್ವಿ. ಈಗೆಲ್ಲ ರೈತರ ಕೆಲಸ ಆಗಿತ್ತು, ನಮ್ದು ಜೀವನ ರೈತರ ತರನೇ ಆಗಿದೆ.
ರೈತರ ಥರ.
ಒಂದು ಗೊನೆಗೆ
ಐದು ರೂಪಾಯಿ.
ಐದು ರೂಪಾಯಿ ಅವ್ರಿಗೆ ಕೊಡ್ಬೇಕು ಕೊಯ್ಯೋರಿಗೆ.
ಹಾ ಹಾ ಹಾ
ಮತ್ತೆ ಈ ತರ ಕೊಯ್ದು ಕಡೆ ತರ್ತದೆ, ತಗೊಂಡೋಗ್ಬೇಕು ನಾವು ಅಲ್ಲಿ ನೋಡಿ ದೋಟಿ ಎಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಹಂಗ್ ಮಾಡ್ತೀರೋ?
ಹ್ಮ್ ಹ್ಮ್
ಸರ್ ಅಡಿಕೆ ಮೈನ್ ಬೆಳೆ ಸರ್ ಇದು. ಹಂಗ ಅಡಿಕೆ ಬಿಡುತ್ತಲ್ಲ ಮರದಲ್ಲಿ ಸರ್.
ನಿಮ್ದು ಅಡಿಕೆನೆ ಎಷ್ಟು ಮರ ಇದೆ?
ಇದರಲ್ಲಿ ನಮ್ದು ಮೂರ್ ಸಾವಿರ ಮರ ಇದೆ ಒಟ್ಟು ಇಲ್ಲಿ ಈ ಪ್ಲಾಟ್ ಒಳಗಡೆ.
ಎಷ್ಟು ಎಕರೆ ಇದೆ ಟೋಟಲ್ ನಿಮ್ದು?
ಇದು ಒಟ್ಟು ಹತ್ತು ಎಕರೆ ಇರೋದು, ಏಳು ಎಕರೆ ತೋಟ ಇದೆ. ಆ ಥರ ಸರ್ ಕೊನೆ ಬಿಡುತ್ತೆ.
ಹ್ಮ್
ಆ ಟೈಪ್ ಕೆಡ್ಕೊಂಡು ಹಿಡ್ಕೊಳ್ಬೇಕು, ಉದುರು ಜಾಸ್ತಿ ಹಾರಲ್ಲ ಅಂತ.
ಗೋಣಿ ಚೀಲದಲ್ಲೇ ಹಿಡಿತಾರೆ ಇವರು.
ಹಾ ಹಾರಲ್ಲ ಅಂತ ಹೇಳಿ ಸರ್.
ಅದು ಗೊತ್ತಾಯ್ತು. ನಾವು ಈ ಮುಂಚೆ ವಿಡಿಯೋ ಮಾಡಿದ್ವಿ, ಅಭಿಷೇಕ್ ತಂಡ ಅಂತ, ಶ್ಯಾಮ್ ಸುಂದರ್ ತಂಡ ಅಂತ ಮಾಡಿದ್ವಿ.
ಹಾ ಸರ್, ಮಾಡಿದ್ವಿ. ಆ ಥರ ಗಳದಲ್ಲಿ ಅವಾಗೆಲ್ಲ ಬಿದಿರುಗಳನ್ನೇ ಮಾಡೋರು.
ಹೌದು, ಮರ ಹತ್ತಿದ್ರಲ್ರಿ ಮುಂಚೆ?
ಈಗ ಸರ್ ಮೊದಲೇ ಹತ್ತವರು ಬಿದಿರುಗಳಲ್ಲಿ ಕೊಯ್ತಿದ್ರು. ಈಗ ಸ್ವಲ್ಪ ಇದು ಆಲ್ಟರ್ನೇಟ್ ತೋಟಿ ಬಂದಿದೆಯಲ್ಲ, ಇದು ಏರ್ಸೋದು ಕೆಳದ ಇದಿದೆ, ಅದರಲ್ಲಿ ಮಾಡ್ತಿದೆ ಸರ್.
ಹ್ಮ್ ಬಾಳೆ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಬಾಳೆ ತೋಟ ಇದ್ದಂಗೆ ಅದು ಒಂದು ಇಪ್ಪತ್ತು ವರ್ಷದಿಂದನೇ ಬರ್ತಾ ಇದೆ ಬಾಳೆ ಸರ್.
ಹಾ,
ಅದು ವರ್ಷ ವರ್ಷಕ್ಕೂ ಮೂರು ವರ್ಷಕ್ಕೊಂದ್ಸರಿ ತೆಗೆದು ಮತ್ತೆ ಮಾಡಬೇಕು ಬಾಳೆ.
ಇಲ್ಲಿ ಏನಿದೆ?
ಬಾಳೆ ಆದ ನಂತರ ಅದ್ರ ಜೊತೆಗೆ ನಮಗೆ ನಮ್ಮನೆಗೆ ಬೇಕಾಗಿರೋ ಯೂಸ್ ಆಗಿರೋದು ಲಿಂಬೆಹಣ್ಣಿನ ಮರ.
ಇದು ಲಿಂಬೆ ಹಣ್ಣಲ್ಲ ಇದು?
ಇದು ಒಂದು ಮೂಸಂಬಿ ಮರ ಮತ್ತೆ ಲಿಂಬೆಹಣ್ಣಿನ ಮರ ಎರಡಿದೆ.
ಹಾ, ಮೋಸಂಬಿ ಮರ ಎಲ್ಲಿದೆ?
ಮೂಸಂಬಿ ಮರ ಇದಿದೆ, ಮೂಸಂಬಿ ಇದೆ ಸರ್, ಬಿಡುತ್ತೆ.
ಹಾ, ಮೋಸಂಬಿ ಐತಾ ಇದ್ರಲ್ಲಿ?
ಈಗ ಸೀಸನ್ ಲಾಸ್ಟ್ ಆಗ್ತಾ ಬಂತು. ಒಂದು ನೋಡಿ ಇವೆಲ್ಲ.
ಹಾ, ಈ ಮರದ್ದೇನಾ ಇದು?
ಹಾಂ ಸರ್, ಇದೇ ಮರದ್ದೇ ಒಂದೆರಡಿದೆ, ಮರಿಬೋದು ಸರ್.
ಮುರಿಬೋದಾ? ಹಾ ಹಾ.
ಚೆನ್ನಾಗಿ ಬಂದಿತ್ತು ಸರ್,
ವೀಕ್ಷಕರೇ, ಮೋಸಂಬಿ ಕೃಷಿಕರು ಈ ತರ ಯಾವುದೇ ಹಣ್ಣು ಯಾವ ಭಾಗದಲ್ಲಿ ಬೆಳಿಬೋದು ಅಂತ ಹೇಳಿ ವೆಂಕಟರಮಣರವರು ಹೇಳ್ಕೊಡ್ತಾರೆ. ನೋಡಿ, ಒಂದೇ ಮರ ಆಗ್ಲಿ, ಇನ್ನು ಹತ್ತು ಮರ ನೆಡ್ಬೋದು.
ಬಿಟ್ಟಿದೆ ಸರ್. ಹಾಂ ಸರ್, ನೆಡ್ಬೋದು,
ಒಂದು ಈ ಭೂಮಿಗೆ ಈಗ ಮೋಸಂಬಿ ಬಂದಿದೆ ಅಂತ ಹೇಳಿದ್ರೆ ಹತ್ತು ಮರ ಬೆಳೆದ್ರು ಬರತ್ತೆ ಅಂತ.
ಬರುತ್ತೆ ಅಂತ.
ನಿಂಬೆ ಹಣ್ಣು ಇಲ್ಲೇ ಬಂತ?
ನಿಂಬೆಹಣ್ಣು ಇಲ್ಲಿದೆ ಸರ್.
ಒಂದ್ ಮೋಸಂಬಿ ಹಣ್ಣು ತಗೊಂಡ್ ಮುರ್ಕೊಂಡು ಏನಿಲ್ಲ ಅಲ್ಲ ಬೇಜಾರು?
ಅದೇ ಇಲ್ಲ ಸರ್, ತಗೊಳ್ಳಿ.
ಹಾ, ಬನ್ನಿ. ಓ, ಲಿಂಬೆ ಹಣ್ಣು.
ಹಾಂ ಸರ್, ನಿಂಬೆಹಣ್ಣನ್ನು ಬೆಳಿಬೋದು ಸರ್, ಮಾಡ್ಬೋದು.
ಓಹೋ, ಓ, ಕೆಳಗೂ ಬಿದ್ದಿದೆ.
ಅದು ಒಂದು ಆರಿಸ್ಲಿಲ್ಲ ಬಂದು ಹಾಳಾಗಿ ಹಾಳಾಗಿದೆ
ಹಾ ಹಾ, ಇದು ಆರಿಸ್ಬೇಕು ಟೈಮಿಗೆ ಸರಿಯಾಗಿ, ಇಲ್ಲ ಅಂದ್ರೆ ಹಾಳಾಗ್ಬಿಡುತ್ತೆ.
ಹಾಳಾಗಿದೆ.
ನಿರ್ವಹಣೆ ಇಂಪಾರ್ಟೆಂಟ್ ಕಣ್ರಿ.
ಹಾಂ ಸರ್.
ಈಗ ನಿಮಗೆ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಿ?
ಈಗ ಆ ಕಡೆ ಮತ್ತೊಂದು ಕೆಳಗಡೆ ತೋಟ ಇದೆಯಲ್ಲ ನಮ್ಮದು, ಅದಕ್ಕೆ ನಮ್ಮ ತೋಟದಲ್ಲಿ ಎಲ್ಲ ಮಿಶ್ರ ಬೆಳೆ ಇದೆ.
ಹಾ ಹಾ. ಮತ್ತೆ ಏನೇನಿದೆ ನಿಮ್ದು ಜಮೀನಲ್ಲಿ? ಹಾ, ಮಿಶ್ರ ಬೆಳೆ ಇದೆ.
ಕಾಳುಮೆಣಸಿದೆ, ಏಲಕ್ಕಿ ಇದೆ, ಮತ್ತು ಕಾಫಿ ಬೆಳೆ ಇದೆ, ಹಣ್ಣಿನ ಗಿಡಗಳಿದಾವೆ.
ಹಾ ಹಾ.
ಇದ್ರು ಹಾಂ ಸರ್, ನಾವು ಸಾಕಿರೋದು.
ಸಾಕಿದ್ದ ನೀವು? ಪರ್ಮಿಷನ್ ಇದೆಯಾ ಇದು ಸಾಕಕ್ಕೆ?
ಹಾಂ ಸರ್, ಜಾಸ್ತಿ ಸಾಕ್ಲಿಕ್ಕಿಲ್ಲ, ಬಟ್ ನಮ್ಮ ಮನೆಗೆಲ್ಲ ಯೂಸ್ ಆಗ್ಲಿಕ್ಕೆ ಅಷ್ಟು ಸಾಕೋದು.
ಹಾ, ಏನ್ ಯೂಸ್ ಮಾಡ್ತೀರಿ?
ಇದು ಸರ್ ಚಪ್ರ ಹಾಕ್ಲಿಕ್ಕೆ ನಮ್ದು ಏನಾದ್ರು ಅದಕ್ಕೆಲ್ಲ ಬರುತ್ತೆ ಸರ್ ಅಡ್ಡೆ ಸರ್. ಇದು ನಮ್ದು ರೈತರಿಗೆ ಸಣ್ಣ ಮನೆ ಎಲ್ಲ ಮಾಡ್ಲಿಕ್ಕೆ ದೊಡ್ಡ ದೊಡ್ಡ ಮನೆ ಕಟ್ಕೊಳ್ಲಿಕ್ಕೆ ಆಗಲ್ಲ ಸರ್, ಸಣ್ಣ ಗುಡಿಸಲೆಲ್ಲ ಕಟ್ಕೊಳಕ್ಕೆಲ್ಲ ಬರುತ್ತೆ ಬಿದಿರು.
ಜ ಜಮೀನಿನೊಳಗೆ ಗುಡಿಸು ಗುಡಿಸ್ಲು ಕಟ್ಬೇಕಂದ್ರೆ ಈ ಬಿದ್ರು ಎಷ್ಟು ಬಿದ್ರು ನೀವು ಬೆಳಿಬೋದು ಕಾನೂನಾತ್ಮಕ.
ಹಾ ಸರ್, ಆ ಥರ ಬಿದಿರು ನಮ್ಗೆ ಯೂಸ್ ಆಗ
ಈ ಕಡೆ ಬನ್ನಿ, ಹತ್ರ ಬನ್ನಿ, ಆಂಗಲ್ ತಪ್ತಾ ಇದೆ.
ಕಾನೂನಾತ್ಮಕವಾಗಿ ಜಾಸ್ತಿ ಬಿದಿರೇನು ಬೆಳೆಯಂಗಿಲ್ಲ.
ಹಾ,
ನಾವು ಮನೆ ಯೂಸಿಗೆ ಒಂದು ಹತ್ತು ಫೀಟ್ ಒಂದು ಹತ್ತು ಇದನ್ನ ಮಾಡ್ಕೊಬೋದು.
ಇದೆಷ್ಟಿದು?
ಇದು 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 ಒಂದು ಮೀಟ್ರು, ಇದೊಂದು ಹತ್ತು ಮೀಟ್ರ್ ಮಾಡ್ಬೋದು ನಾವು.
ಓಹೋ, ಈ ತರ ಒಂದ್ ಮೀಟ್ರು ಉದ್ದ ಹತ್ತು ಮೀಟರ್ ವರೆಗೆ ಮಾಡಬಹುದು.
ಹಾಂ ಸರ್, ನಾವು ಮಾಡ್ಕೋಬೋದು, ನಮ್ಮ ರೈತರಿಗೆ ಮಾಡ್ಬೋದು.
ಬನ್ನಿ ಸರ್. ಬಿದ್ರು ನೀವು ಸಾಕಿರೋ ಬಿದ್ರು, ಈ ಕಾಡಲ್ಲಿರೋ ಬಿದ್ರಿಗೂ ಸಾಕಿರೋ ಬಿದ್ರಿಗೆ ಏನು ವ್ಯತ್ಯಾಸ ಇದೆ?
ಹಾಂ ಸರ್. ಸರ್ ಕಾಡಲ್ಲಿರೋ ಬಿದಿರು ಇಷ್ಟು ಚೆನ್ನಾಗಿ ಬರಲ್ಲ.
ಇದು ಕಾಜ್ಗೆನಾ ನಿಮ್ದು?
ಹಾಂ ಸರ್, ನೀರು ಕಾಜಿಗೆ ಅಲ್ಲಿಂದ ಬರ್ತಾ ಇರೋದು, ಮಧ್ಯೆ ಕಾಜಿಗೆ ಸರ್.
ಇದು ಮಧ್ಯೆ ಕಾಜ್ಗೆ.
ಹಾಂ ಸರ್, ಕೊಚ್ಕೊಂಡು ಹೋಗ್ಬಾರ್ದು ಅಂತೇಳಿ ಪೈಪ್ ಲೈನ್ ಅಲ್ಲಿ ಹಾಕಿ ಮುಚ್ಚಿದೀವಿ, ಅದನ್ನ ಸೀದಾ ನೀರು ಬಂದು ಹಾರತ್ತೆ.
ಓ, ಕಾಜ್ಗೆಗೆ ಇಲ್ಲ ಫೈನಲ್ ಬಂದು ಪೈಪ್ ಲೈನ್ ಮಾಡಿ ಇದ್ರೊಳಗೆ ನೀರ್ ಬೀಳಿ ಅಂತ.
ಹಾಂ, ನೀರು ಬೀಳಲಿ, ಅದು ಇರೋ ಸಾರಾಂಶ ಎಲ್ಲ ತೊಳ್ಕೊಂಡು ಹೋಗ್ಬಾರ್ದು ಅಂತ ಅದನ್ನ ಅಲ್ಲೇ ಅಲ್ಲೇ ನಿಲ್ಲಿ ಅನ್ನೋದು, ಕೊಚ್ಕೊಂಡು ಹೋಗುತ್ತೆ ಅಂತ ಅಲ್ಲೇ ಅಲ್ಲಿ ಮಾಡಿದ್ವಿ.
ಸರ್ ಗಂಧ ಶ್ರೀಗಂಧ ಮಾಡಿದ್ವಿ ಸರ್ ನಾವು.
ಶ್ರೀಗಂಧ ಇದೆಯಾ?
ಹೌದು ಸರ್.
ಬರ್ರಿ ಮರ, ಶ್ರೀಗಂಧ ನೋಡೋಣ.
ಶ್ರೀಗಂಧ ಈ ಒಂದು ವರ್ಷ ಆಯ್ತು ಸರ್ ನೆಟ್ಬಿಟ್ಟು, ಒಂದು ಹೊಸ ಪ್ಲಾನಿಂಗ್.
ಹೌದಾ?
ಅಡಿಕೆ ಮಧ್ಯೆನೇ ಶ್ರೀಗಂಧ ಮಾಡಿದ್ವಿ. ಶ್ರೀ ಈ ವರ್ಷ ಶ್ರೀಗಂಧ ಮಾಡಿರೋದು ಇದು.
ಹ್ಮ್
ಒಂದು ಮೊನ್ನೆ ಜೂನ್ ನಲ್ಲಿ ನೆಟ್ಟಿರೋದು ನೋಡಿ ಸರ್ ಇದ್ರ ಮಧ್ಯ.
ಬಂದೆ ಬಂದೆ ನೋಡ್ತೇನೆ, ಹತ್ರ ಬಂದೆ.
ಇದು ಏಳುವರೆ ವರ್ಷ ಬೆಳೆ ಅಂತ ಸರ್ ಇದು.
ಶ್ರೀಗಂಧ ಏಳುವರೆ ವರ್ಷದ ಬೆಳೆ.
ಹಾ ಸರ್, ಇದು ಹಾ ಸರ್ ನೆಟ್ಟಿದ್ದು, ಸಣ್ಣ ಗಿಡ ನೆಟ್ಟಿದ್ವಿ, ಸ್ವಲ್ಪ ಪಿಕಪ್ ಆಗಿದೆ ಸರ್.
ನೀವು ಆರು ತಿಂಗಳಾಯ್ತು ನೆಟ್ಟಿ. ಹ್ಮ್ ಹ್ಮ್ ಎಷ್ಟು ಹೈಟಲ್ಲಿ ಇರತ್ತೆ?
ಇದು ಹಿಂಗೆ ಅಡಿಕೆ ಮರ ಹೋದಂಗೆ ಹೋಗುತ್ತೆ ಸರ್ ಮೇಲೆ.
ಎಷ್ಟು ಒಂದು ಗಿಡಕ್ಕೆ ಬೆಲೆ?
ಇದು ಬೆಲೆ ಸರ್ ನಾವು ಐವತ್ತು ರೂಪಾಯಿ ಕೊಟ್ಟು ತಂದಿದ್ದೀವಿ ಇದನ್ನ.
ಐವತ್ತು ರೂಪಾಯಿ.
ಹಾ ಸರ್, ಇದು ಆಕ್ಚುಲಿ ಕೆಜಿ ಎಂಟು ಸಾವಿರ ಕೆಜಿ ಇದೆ ಸರ್, ಹಸಿಗೆ ಎಂಟು ಸಾವಿರ ರೂಪಾಯಿ ಇದೆ ಇದು ಸ್ಟ್ಯಾಂಡ್ಲಿ ಇದು.
ಎಷ್ಟು ಉದ್ದ ಆದ್ರ ಮೇಲೆ?
ಇದು ಏಳುವರೆ ವರ್ಷ ಆದ ನಂತರ.
ಏಳು ವರ್ಷ ಆದ್ರ ಮೇಲೆ ಎಂಟೂವರೆ ಸಾವಿರ.
ಹಾಂ ಸರ್, ಕೆ ಜಿ ಈಗ ಇರೋದು ಅಪ್ರಾಕ್ಸಿಮೇಟ್ಲಿ ರೇಟು. ನೆಕ್ಸ್ಟ್ ಎಷ್ಟಾಗುತ್ತೋ ಗೊತ್ತಿಲ್ಲ, ಜಾಸ್ತಿ ಆಗ್ಬೋದು.
ಹ್ಮ್ ಹ್ಮ್ ಇದು ನಿಮ್ ತೋಟನೇ?
ಹಾಂ ಸರ್, ಇದು ನಮ್ದು ಅಲ್ಲಿವರೆಗೆ ಕೆಳವರೆಗೆ ಬಂತು. ಇದ್ರ ಒಟ್ಟು ಹತ್ತು ಎಕರೆ ಪ್ಲಾಟ್ ನಮ್ದು ಇದ್ರೊಳಗಿರೋದು.
ಹತ್ತು ಎಕರೆ. ನೀವು ಅಣ್ಣ ತಮ್ಮನ ಮಧ್ಯದಲ್ಲಿ ಹತ್ತು ಎಕರೆ ಇದೆ.
ಹಾಂ ಸರ್, ಹಾಂ ಸರ್, ನಾ ಹತ್ತು ಎಕರೆ ಇದೆ. ಮತ್ತು ಇನ್ನೆರಡು ಕಡೆ ಜಮೀನು ಇದೆ ಸರ್ ನಮ್ಮದು.
ಓಕೆ.
ಅದು ಇಲ್ಲಿರೋದು ಹತ್ತು ಎಕರೆ ಪ್ಲಾಟ್ ಸರ್.
ಹ್ಮ್ ಹ್ಮ್
ಇನ್ನೆರಡು ಎಕರೆ ಗೌಟೂರ್ನಲ್ಲಿ ಹಿಂಗೆ ಹೋಗ್ತಾ ಸಿಗುತ್ತೆ. ಮತ್ತೆ ನಂಜುಳಿ ಅಂತ ಬಂತಲ್ಲ ಸರ್, ಇದು ಒಂದು ಹತ್ತು ವರ್ಷ ಸರ್, ಇದು ಹನ್ನೆರಡು ಹನ್ನೊಂದು ವರ್ಷ ಆಯ್ತು ಬಂತು.
ಈ ತೋಟ ಎಷ್ಟು ವರ್ಷದ್ದು? ನೀವು ಇದು ಟ್ರೆಂಚ್ ತೆಗ್ದಿ ಗಿಡ ನೆಟ್ಟಿದ್ದ?
ಹೌದು ಸರ್, ಈಗ ಟ್ರೆಂಚ್ ಮಾಡೇ ಮಾಡಬೇಕು, ಮಲೆನಾಡು ಮಳೆ ಜಾಸ್ತಿ ಅಲ್ಲ ಸರ್, ಪ್ಲಾಟಲ್ಲಿ ಮಾಡೋಕೆ.
ಇದು ಗದ್ದೆಯಲ್ಲಿ ಟ್ರೆಂಚ್ ಹೊಡೆದು ತೆಗಿಬಾರ್ದು ಅಂತಾರೆ.
ಹಾಂ ಸರ್, ತೆಗಿಲೇಬೇಕು ಸರ್, ಇಲ್ಲದ್ರೆ ನೀರು ಜಾಸ್ತಿ ಆಗ್ಬಿಟ್ಟು ಇದು ಗಿಡಕ್ಕೆಲ್ಲ ನಂಜಾಗ್ಬಿಡುತ್ತೆ ಮಳೆಗಾಲದಲ್ಲಿ.
ನೀವೇನು ಡಬಲ್ ಟ್ರೆಂಚ್ ತೆಗೆದ್ರ?
ಇಲ್ಲೊಂದು ಒಂದು ಹತ್ತಡಿ ಹದಿನಾಲ್ಕು ಅಡಿಗೆ ಒಂದು ಟ್ರೆಂಚ್ ಆಗಲೇಬೇಕು.
ಹೌದಾ?
ಹಾಂ ಸರ್, ಟ್ರೆಂಚ್ ಇರಲಿಲ್ಲ, ಲೆವೆಲ್ ಇತ್ತಲ್ಲ ಗದ್ದೆ, ಆ ಥರ ಗದ್ದೆ ಒಳಗಡೆ ನಾವು ಜೆ ಸಿ ಬಿ ಒಳಗೆ ಪ್ಲೈನ್ ಮಾಡಿ ಆಮೇಲೆ ಟ್ರೆಂಚ್ ಮಾಡಿರೋದು ಅಡಿಕೆ ತೋಟಕ್ಕೆ.
ಇದು ಮುಂಚೆ ಎಷ್ಟು ಆಳಾಯ್ತು ಟ್ರೆಂಚ್? ಹ್ಮ್ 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 ಹ್ಮ್
ಅಡಿಕೆ ತೋಟಕ್ಕೆ ಟ್ರೆಂಚ್ ಆಗಲೇಬೇಕು ಸರ್, ಇಲ್ಲಾಂದ್ರೆ ಅದು ನಂಜಾಗ್ಬಿಡುತ್ತೆ, ಅಷ್ಟು ಈಲ್ಡ್ ಬರಲ್ಲ.
ಹ್ಮ್ ಈ ತೋಟದಲ್ಲಿ ಮತ್ತೇನೇನ್ ಬೆಳೆ ಇದೆ?
ಇದೆಲ್ಲ ಸರ್ ಶ್ರೀಗಂಧ ಇದೆ, ಮತ್ತೆ ಕಾಳುಮೆಣಸು ಇದೆ ಸರ್.
ಪೇರ್ಲೆನು ಒಂದು ಹಾಕಿದಿರ ಮಧ್ಯ.
ಅದು ಪೇರ್ಲ ಮರ, ನಾವು ಹಣ್ಣಿನ ಗಿಡಗಳೆಲ್ಲ ಇದೆ ಸರ್. ಪೇರ್ಲು, ಮಾವಿನ ಹಣ್ಣು,
ಎಷ್ಟು ಹಣ್ಣಿನ ಗಿಡ ಇದೆ
ಪೇರ್ಲ ಹಣ್ಣಿದೆ, ಮಾವಿನ ಹಣ್ಣಿದೆ, ಸಪೋಟ ಇದೆ, ಅನಾನಸ್ ಇದೆ, ಮೂಸಂಬೆ ಇದೆ.
ನಿಮಗೆ? ನಾವು ಇಷ್ಟು ಜಮೀನ್ ಸುತ್ತ ಕಾರಣ ಇದೆ ಒಂದು. ಏನಂತ ಹೇಳಿದ್ರೆ, ನಾವು ಸುಮ್ನೆ ನೀವು ಒಂದ್ ಕಡೆ ನಿಂತು ವಿಡಿಯೋ ಮಾಡಿದ್ರೆ ನಮ್ಮ ವೀಕ್ಷಕರು ಹೇಳ್ತಾರೆ, ನೀವು ಒಂದ್ ಕಡೆ ವಿಡಿಯೋ ಮಾಡಿದಾಗ ಅವ್ರು ಹೇಳಿದ್ದು ಅನುಭವದ ಮಾತು ನಮಗೆ ಮಾಡಿದಾರ ಅಂತ ಹೇಳಿ ಗ್ಯಾರಂಟಿ ಏನು ಅಂತ ಕೇಳ್ತಾರೆ.
ಏನು ಅಂತ ಕೇಳ್ತಾರೆ, ಅದಕ್ಕೆ ತೋರ್ಸೋಕ್ಕೆ.
ಈಗ ನಾವ್ ಅಲ್ಲಿ ನೀವು ಶ್ರೀಗಂಧ ಬೆಳೆದಿದ್ದೀರಿ, ನೀವು ಮಾವಿನ ಹಣ್ಣು ಬೆಳೆದಿದ್ದೀರಿ ಅಂದಾಗ ಎಲ್ಲಿದೆ ಮಾವಿನ ಹಣ್ಣು?
ಹಾಂ ಹಾಂ ಸರ್,
ಸಾಂದರ್ಭಿಕ ಒಂದ್ ಯಾವ್ದು ತೋರ್ಸಕ್ಕಾಗಿಲ್ಲ ಅಂದ್ರೆ ಜನ ಒಪ್ತಾರೆ.
ತೋರ್ಸ್. ಹೌದು ಸರ್, ಎಲ್ಲವನ್ನು
ಎಲ್ಲದು ಬಾಯಿ ಮಾತು ಕೇಳ್ಕೊಂಡು ಹೋಗ್ಬಿಟ್ರೆ, ಇಲ್ಲ ಸರ್ ನೀವು ಮಾಡ್ತಾ ಇರೋದು ಹೇಳ್ತಾ ಇರೋದಕ್ಕೆ ವ್ಯತ್ಯಾಸ ಇದೆ ಅಂತ ಹೇಳಿದ್ರು.
ಇಲ್ಲ ಇಲ್ಲ ಇದೆ, ಪೇರ್ಲಹಣ್ಣು ಇದೆ ನಮ್ಮದು,
ಹಾಗಾಗಿ ಇನ್ಮೇಲೆ ನಾವ್ ಏನ್ ವಿಡಿಯೋ ಮಾಡಿದ್ರು ಅವರು ಮಾಡಿದ್ದು ತೋರಿಸ್ಬೇಕು.
ತೋರಿಸ್ಬೇಕು ಅಂತ.
ಅನುಭವ ಇದ್ರೆ ಮಾತ್ರ ನಾವು ವಿಡಿಯೋ ಮಾಡೋದು ಅಂತ ನಮ್ದು ಅನಿಸಿಕೆ.
ಹಾಂ ಸರ್, ಸರಿ ಇದೆ ಸರ್ ಅದು.
ಸರ್ ಬನ್ನಿ ಹೋಗೋಣ.
ಹಂಗೆ ನಮ್ಮ ನಮ್ಮ ಮನೆ ಬ ಮನೆ ಬಳಕೆಗೆ ಹಣ್ಣಿನ ಗಿಡಗಳೆಲ್ಲ ಇದಾವೆ.
ಚೆನ್ನಾಗಿದೆ.
ಹೌದು ಸರ್,
ಈಗ ನಾವು ಒಂದು ಮೋಸಂಬಿ ಮುರ್ಕೊಂಡಿದೀವಿ.
ಹೌದು ಸರ್, ನೀವು ತೆಗ್ದಿರಿ, ಅದು ಹಣ್ಣಿಗೆ ಬಂದಿದೆ ಸರ್, ನೋಡಿ ರೆಡ್ ಆಗ ಅರ್ಶಿನ ಆಗ್ತಾ ಬಂದಿದೆ.
ಇದು ಹಣ್ಣಿದೆಯಾ? ಇದು ಹಣ್ಣಾಗಿದೆಯಾ? ತಿನ್ಬೋದಾ?
ಈಗ ತೆಗಿಬೋದು, ಹುಳಿ ಬಂದಿರುತ್ತೆ. ಇನ್ನೊಂದು ಒಂದೆರಡು ದಿನ ಇಟ್ಟಾದ್ರೆ ತಿನ್ಬೋದು.
ಹ್ಮ್
ಈಗಲೇ ಬೇಕಾದ್ರೆ ತಿನ್ಬೋದು ಅದನ್ನ, ಹುಳಿ ಇದೆ ಸ್ವಲ್ಪ.
ಈಗ್ಲೇ ತಿನ್ಬೋದಾ?
ಹ್ಮ್,
ನೋಡೋಣ, ಒಂದು ಟೆಸ್ಟ್ ಮಾಡೋಣ.
ಅದೇನು ಚೆನ್ನಾಗಿದೆ, ಓಪನ್ ಮಾಡಿ, ಹುಳಿ ಇದೆ ಅಷ್ಟೇ ಬಸ್.
ಹ್ಮ್ ನೋಡೋಣ, ಮಾಡ್ತಾ ಇದ್ದೀನಿ.
ಹಾಂ ಸರ್, ಮೇಲ್ಗಡೆ ಸಿಪ್ಪೆ. ನಡಿ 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 ನಡಿ.
ಏ ತುಂಬಾ ಚೆನ್ನಾಗಿದೆ, ಬಂದಿದೆ.
ಸರ್. ಈ ಮೊನ್ನೆ ಒಂದು ತಿಂಗಳಿಂದನೇ ಫುಲ್ ಖಾಲಿ ಆಯ್ತು ಸರ್ ಅದು.
ಹೌದಾ?
ಹಾಂ ಸರ್, ಒಂದು ಹೋಗಿದೆ ಅದು. ಈಗೆಲ್ಲ ಒಂದ್ ಎರಡು ಮೂರು ಉಳಿದಿದೆ ಅಷ್ಟೇ. ಅದೊಂದೇ ಮರೆಯಲ್ಲಿ ಒಂದು ಕ್ವಿಂಟಲ್ ಬಂದಿರ್ಬೋದು ಕಾಯಿ.
ಇಲ್ಲಿ ನೋಡಿ, ಇಲ್ಲಿ ಚೆನ್ನಾಗಿ ಬಂದಿದೆ. ಏನ್ ಎರಡು ದಿನ ಇಡೋದೇ ಬೇಡ.
ಹಾಂ ಅಲ್ಲ, ಹುಳಿ ಇದೆ.
ಅಂಗಡಿಯಲ್ಲೆಲ್ಲ ಏನೇನು ಹಾಕಿ ಹಣ್ಣು ಮಾಡ್ಕೊಡ್ತಾರೆ.
ಹಾಂ ಅದು ಸಸಿ ಹಣ್ಣು ಮಾಡಿರೋದು ಸರ್. ಇದು ಹುಳಿ ಇದೆ, ನಿಮ್ಗೆ ಬೇಕಾದ್ರೆ ನೋಡಿ. ಹುಳಿ ಇದೆ ಅನ್ಸುತ್ತಲ್ಲ ಸರ್?
ಅಷ್ಟೇನು ಹುಳಿ ಇಲ್ಲ ಕಣ್ರಿ.
ಪರವಾಗಿಲ್ಲ,
ಹ್ಮ್
ಅಷ್ಟು ಹುಳಿ ಇಲ್ಲ.
ಆಲ್ಮೋಸ್ಟ್ ಹಣ್ಣಿಗೆ ಬಂದ್ಬಿಟ್ಟಿದೆ.
ಮೊನ್ನೆ ತಿಂಗಳಲ್ಲಿ ಹಣ್ಣು ಆಯ್ತಲ್ಲ.
ಹ್ಮ್ ಇದು ಕಬ್ಬು ಯಾವಾಗ ಮುರಿಯೋದು?
ಕಬ್ಬು ಸರ್ ಇದೆ. ಇದು ಜನವರಿ ಡಿಸೆಂಬರ್.
ಆಲ್ರೆಡಿ ಬಂದ್ಬಿಟ್ಟಿದೆ ಆಲೆ ಮನೆಯಲ್ಲಿ.
ಹಾಂ ಸರ್, ಬಂದಿದೆ. ಹಾಂ, ಸಾಲೆ ಮನೆ ಇಲ್ಲೇ ನಾವೇ ಮಾಡ್ತೀವಿ.
ಹ್ಮ್
ಅದು ಕ್ರಿಷರ್ನವ್ರು ಬರ್ತಾರೆ, ಇಲ್ಲೇ ನಮಗೆ ಮಾಡಿಕೊಟ್ಟು ಹೋಗ್ತಾರೆ.
ಹ್ಮ್ ನಿಮ್ಮ ಆಲೆ ಮನೆ ದಿವಸ ಕರೀರಿ ಮರ ನಮಗೆ.
ಹಾಂ ಸರ್, Okay sir. ಅಲ್ಲೇ ಮನೆ ಒಂದು ಹತ್ತು ದಿವಸ ಹದಿನೈದು ದಿವಸ ಇರುತ್ತೆ, ನೀವು ಬನ್ನಿ ಕರಿತೀನಿ.
ನನಗೆ ಆಲೆ ಮನೆ ಬಂದಾಗ ಕರೆದ್ರೆ ಸಂಪೂರ್ಣ ಒಂದು ಆಲೆ ಮನೆ ವಿಡಿಯೋ ಮಾಡ್ಬೇಕಂತ ಬಹಳ ಆಸೆ.
ಹ್ಞೂ
ಈ ಶುಂಠಿ ಯಾರ್ದು?
ಆಯ್ತು ಸರ್. ಶುಂಠಿ ನಮ್ಮದೇ ಸರ್, ಶುಂಠಿ ಹಾಕಿದ್ದೀವಿ ಸ್ವಲ್ಪ.
ಏನ್ ಮಾಡ್ತಾ ಇಲ್ಲ ಕಣ್ರಿ ನೀವು? ಹ್ಮ್
ಎಲ್ಲ ಬೇಕಲ್ಲ ಸರ್, ರೈತರಲ್ಲ ಸರ್ ನಾವು.
ತುಂಬಾ ಖುಷಿ ಆಗತ್ತೆ.
ಹಾಂ ಸರ್,
ರೈತರು ಸಮಗ್ರ ಬೆಳೆ ಮಾಡುವಂತ ರೈತರೇ ಬೇಕಿರತ್ ಕಣ್ರಿ.
ಹೌದು ಸರ್, ಹೌದು ಸರ್.
ಈಗಿನ ರೈತರು ಬರೀ ಅಡಿಕೆ ಹಾಕೊಂಡ್ರೆ ಅಡಿಕೆ ಮೇಲೆ ಅವ್ರ ಜೀವನ
ಇಲ್ಲ, ಶುಂಠಿನೇ ಒಂದು ಎಕರೆ ಇದೆ ನಮ್ಮದು, ಶುಂಠಿನೇ ಬಂದಿದೆ.
ಬಂದಿದೆ.
ಹಾಂ ಸರ್,
ಸೊ ಮಧ್ಯ ಬರ್ಬೋದಲ್ಲ?
ಬರ್ಬೋದಾ ಸರ್? ಏನು ತೊಂದರೆ ಇಲ್ಲ, ಬನ್ನಿ.
ಯಾಕಂತ ಹೇಳಿದ್ರೆ ಯಾವುದೇ ಕೆಲಸ ಮಾಡಿ ಕೇರ್ ಮಾಡ್ಬೇಕಣ್ರಿ.
ಹಾಂ ಸರ್, ಇಲ್ಲ ಶುಂಠಿ ಬಂದಿದೆ,
ಅಡ್ಡಿ ಇಲ್ಲ, ಚೆನ್ನಾಗೇ ಇದೆ ಶುಂಠಿ ನಿಮ್ದು.
ಶುಂಠಿ ಮಾಡಿದ್ದೀವಿ.
ತುಂಬಾ ಇಳುವರಿ ಬರುವಂತ ಶುಂಠಿ ಆಗ್ಲಿ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡ್ತೀವಿ.
Okay sir.
ಪ್ರಿಯ ವೀಕ್ಷಕರೇ ಹಾಗೂ ನಮ್ಮ ಆತ್ಮೀಯ ರೈತ ಬಾಂಧವರೇ, ನಾನಿಲ್ಲೊಂದು ಮನವಿ ಮಾಡ್ತಾ ಇದ್ದೇನೆ. ತಾವೇನಾದ್ರೂ ನಿಮ್ ಜಮೀನಿದ್ರೆ ಒಂದು ಬೆಳೆಗೆ ಜೀವನ ನಡೆಸೋದು ಬಿಡಿ, ಸಮಗ್ರ ಕೃಷಿ ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ವೆಂಕಟರಮಣರವರು ನಮ್ ಜೊತೆಗಿದ್ದಾರೆ. ಏನ್ ಮಾಡಿಲ್ಲ ಅಂತ ಆಶ್ಚರ್ಯ ಆಗ್ತಾ ಇದೆ. ಎಲ್ಲಾ ತರಹದ ಹಣ್ಣು ಅವ್ರ ಹತ್ರ ಇದೆ. ಶುಂಠಿ ಬೆಳೆದಿದ್ದಾರೆ, ಕಬ್ಬು ಬೆಳೆದಿದ್ದಾರೆ, ಅಡಿಕೆ ಬೆಳೆದಿದ್ದಾರೆ, ಭತ್ತ, ಬಿದಿರು, ಅರಿಶಿನ, ಪಲಾವ್ ಎಲೆ, ಆ ಲಿಂಬೆ ಹಣ್ಣು, ಮೋಸಂಬಿ ಹಣ್ಣು ತಿಂದ್ವಿ ನಾವೀಗ.
ಅಡಿಕೆ ಮಾಡಿದ್ದೀವಿ, ಭತ್ತ ಮಾಡಿದ್ದೀವಿ, ಅರಿಶಿಣ ಅರಿಶಿಣ.
ಈಗ ಮೋಸಂಬಿ ಹಣ್ಣು ತಿಂದ್ವಿ. ಎಲ್ಲಾ ತರದ ಏನಿಲ್ಲ ಅಂತ ಹೇಳಂಗಿಲ್ಲ. ಶ್ರೀಗಂಧ ಬೆಳೆದಿದ್ದಾರೆ, ಸಿಲ್ವರ್ ಮರ, ಜೇನು, ಸಮಗ್ರ ಕೃಷಿಗೆ ಒತ್ತು ಕೊಡ್ತಾ ಇದ್ದಾರೆ. ಇಂಥ ಅನುಭವಿ ಕೃಷಿಕರು ನಿಜಕ್ಕೂ ಸಮಾಜದ ಏಳಿಗೆಗೆ ಒಂದು ಮಹತ್ತರ ಪಾತ್ರ ವಹಿಸ್ತಾ ಇದ್ದಾರೆ. ನಿಮ್ಮಂತ ಅನುಭವಿ ಕೃಷಿಕರು ಈ ಸಮಾಜಕ್ಕೆ ಬೇಕು. ಬನ್ನಿ ಅಣ್ಣ, ಇನ್ನು ಏನು ಮುಂದೆ ತೋರಿಸ್ತೀರಿ ನಮಗೆ? ಭತ್ತನೂ ಬೆಳೆದಿದ್ದೀರಿ ಮತ್ತೆ.
ಹಾಂ ಸರ್, ಭತ್ತ ಆಗಿದೆ, ಹುಲ್ಲು ಸ್ವಲ್ಪ ನೇಪಿಯರ್ ಹುಲ್ಲು ಮಾಡಿಸಿದೀವಿ ದನಿಗೆ, ದನ ಬೇಕಲ್ಲ.
ಹೌದಾ? ಈ ಡಯಾಂಚ ಅಂತ ಬೆಳಿತಾರಲ್ವಾ, ನೀವು ಮಾಡಿದ್ದೀರಾ?
ಹಾಂ ಸರ್. ಇಲ್ಲ ಸರ್, ಮಾಡಲ್ಲ, ಅದು ನಮಗೆ ಅಷ್ಟು ಗೊತ್ತ ಅನುಭವ ಗೊತ್ತಾಗ ಇಲ್ಲ.
ಹ್ಮ್. ಕರೆಂಟ್ ಇದೆಯಾ?
ಇಲ್ಲ, ಅದು ರಾತ್ರಿ ಕೊಡ್ತೀವಿ ಸರ್.
ರಾತ್ರಿ ಮಾತ್ರ.
ಹಾಂ ಸರ್.
ಏನು ಸೋಲಾರ್ ಕರೆಂಟ ಯಾವ್ದಿದು?
ಇಲ್ಲ ಇಲ್ಲ, ಮನೆ ಮನೆ ಕರೆಂಟೆ. ಇದಿಷ್ಟಕ್ಕೆ ರಬ್ಬರ್ ಇತ್ತು, ಕಟಿಂಗ್ ಮಾಡಿಸಿದ್ದೀನಿ.
ಯಾಕೆ ರಬ್ಬರ್ ಕಟ್ ಮಾಡಿದ್ರಿ?
ರಬ್ಬರು ಮೂವತ್ತು ವರ್ಷ ಆಗಿತ್ತು, ಅದಕ್ಕೆ ಕಟಿಂಗ್ ಮಾಡಿಸಿದ್ದೀನಿ.
ಹಾ ಹಾ ಹಾ.
ಈಗ ಇಲ್ಲ, ಅಲ್ಲಿಂದಲೇ ರೈತರಿಗೆ ಜೀವನ ಮಾಡ್ಲಿಕ್ಕೆ ಪರವಾಗಿಲ್ಲ.
ಏನ್ ರಬ್ಬರ್ ಲಾಭ ಅಂತ ಅನಿಸ್ತಾ? ಹಾ.
ಮತ್ತೆ ಡೈಲಿ ಕೆಲಸ ಇರುತ್ತೆ, ಕೆಲ ಲೇಬರ್ ಎಲ್ಲ ಕೊರತೆ ಕಮ್ಮಿ ಅದಕ್ಕೆ. ಹಂಗಾಗಿ ಮೊನ್ನೆ ಒಂದು ಸ್ವಲ್ಪ ಒಂದು ತಿಂಗಳಿಂದ ರೈಸ್ ಆಯಿತು ಸರ್.
ಈಗೆಲ್ಲ ರಬ್ಬರ್ ರೇಟ್ ಜಾಸ್ತಿ ಇದೆಯಲ್ಲ, ಮುಂದೆ ಹೋಗ್ಬೋದಾ ಇನ್ನು ರಬ್ಬರ್ ರೇಟ್?
ಊಟಕ್ಕೆ ಭತ್ತ ಬೇಕಲ್ಲ ಸರ್ ನಮಗೆ, ಅದಕ್ಕೋಸ್ಕರ ಇದಿಷ್ಟು ಗದ್ದೆ ಮಾಡಬೇಕು ಅಂತೇಳಿ ಊಟದ ಭತ್ತ ಕಮ್ಮಿ.
ಹಾ.
ಹಾಂ ಸರ್, ಹಾಂ ಸರ್, ಈ ಥರ ಗದ್ದೆ ಮಾಡ್ತೀವಿ.
ಮುಂದಿನ ಸತಿಯಿಂದ ಇಲ್ಲೆಲ್ಲ ಗದ್ದೆನೆ.
ಈ ಮೊನ್ನೆ ಮಳೆಗಾಲದಲ್ಲಿ ಕಟಿಂಗ್ ಸರ್.
ಆ ಗದ್ದೆಗೂ ಈ ಗದ್ದೆಗೆ ಏನ್ ವ್ಯತ್ಯಾಸ ಇದೆ?
ಇದರಲ್ಲಿ ತುಂಬ ನಾವು ಹೆಂಗೆ ನೀರು ಬಿಡೋದು, ಅಲ್ಲಿ ಮಳೆ ಜಾಸ್ತಿ ಆದಾಗ ಸ್ವಲ್ಪ ಕಮ್ಮಿ ಬರುತ್ತೆ ಅಲ್ಲಿ.
ಹಾ.
ಇಲ್ಲಿ ಮಳೆ ಎಷ್ಟೇ ಬಂದ್ರು ಇಲ್ಲಿ ಡ್ರೈ ಲ್ಯಾಂಡ್ ಅಲ್ಲ, ಇನ್ನು ಭತ್ತ ಚೆನ್ನಾಗಿ ಬರುತ್ತೆ ಸರ್, ಇಳುವರಿ ಚೆನ್ನಾಗಿ ಬರುತ್ತೆ
ಹೋ ಹೋ. ನಿಮ್ದು ಕೆರೆ ಎಲ್ಲ ಐತ್ರಿ?
ಸರ್. ಕೆರೆ ಹಾಂ ಸರ್, ಹಿಂಗಿಂದ ಹಿಂಗಿಂದ ಫುಲ್ ಇಷ್ಟು ಪ್ಲಾಟ್ ನಮ್ದು
ಓ, ಅದೇನಾ ಕೆರೆ? ಹಾ ಹಾ ಹಾ, ಬನ್ನಿ ಕೆರೆ ನೋಡೋಣ ಅಂತ ನಿಮ್ದು. ಇದು ಕಬ್ಬು ಎಷ್ಟು ಹಾಕಿದಿರಿ?
ಸರ್. ಕಬ್ಬು ಒಂದು ಬೀಜ ಲೆಕ್ಕ ಸರ್, ನಾವು ಒಂದು ಎರಡು ಸಾವಿರ ಬೀಜ ಹಾಕಿದ್ವಿ, ಒಂದು ತುದಿ ಬೀಜ.
ಎರಡು ಸಾವಿರ ಬೀಜ.
ಹೌದು ಸರ್.
ಹ್ಮ್.
ಅದರಲ್ಲಿ ಬೇಡ ಅಂದ್ರೂ ಒಂದು ಒಂದು ಲಕ್ಷ ರೂಪಾಯಿ ಬೆಲ್ಲ ಬರುತ್ತೆ.
ಹೌದಾ?
ಹಾಂ ಸರ್,
ಲಕ್ಷ ಲಕ್ಷ ಗಳಿಸುತ್ತಿರುವ ರೈತ ಅಂತ ಹೇಳ್ಬೋದು ನಿಮಗೆ.
ಇಲ್ಲ ಬೆಲ್ಲ ಬರುತ್ತೆ, ಚೆನ್ನಾಗಿದೆ ಸರ್. ಅಡಿಕೆನೂ ಚೆನ್ನಾಗಿದೆ ನಮ್ದು.
ಇಲ್ಲ, ಮಾಡ್ಬೇಕಂದ್ರೆ ರೈತರು ದುಡಿದ್ರೆ ದೇಶಕ್ಕೊಂದು ಆಧಾರ.
ಇಲ್ಲ
ರೈತರು ದುಡಿಬೇಕು.
ವ್ಯವಸ್ಥೆ ಅದೇ, ನೀರು ಇಲ್ಲ ಅಂದ್ರೆ ಇನ್ನೂ ಚೆನ್ನಾಗಿ.
ಯಾರ್ಯಾರು ದುಡಿತಿದ್ದಾರೆ ಕಣ್ರಿ, ರೈತರು ಯಾಕೆ ದುಡಿಬಾರ್ದು?
ಹಾಂ ರೈತರು
ರೈತರು ದುಡಿದ್ರೆ ಮಣ್ಣಿಗೆ ಹಾಕ್ತಾರೆ ತಿರುಗಿಸಿ, ಮತ್ ಸಮಾಜದಲ್ಲೂ ಅದು ದುಡ್ಡು ಬ ಕೆಲ್ಸಕ್ಕೆ ಬರುತ್ತೆ.
ಹೌದು, ವಾಪಸ್ಸು ಬರುತ್ತೆ. ಹ್ಮ್
ಒಳ್ಳೆ ತರದಲ್ಲಿ ತೋಟ ಮಾಡಿದಿರಿ ವೆಂಕಟರಮಣನ. ನಿಮಗೆ ಏನಂತ ಆಡು ಭಾಷೆಯಲ್ಲಿ ಏನ್ ಕರೀತಾರೆ? ವೆಂಕಟೇಶ್ ಅಂತ.
ವೆಂಕಟರಮ ವೆಂಕಟರಮಣ ಅಂತಾನೆ ಕರೀತಾರೆ.
ಸ್ನೇಹಿತರು ಏನು ವೆಂಕಟೇಶ ಅಂತ ಏನಾದ್ರು ಕರೀತಾರೆ?
ಏನಿಲ್ಲ, ವೆಂಕಟರಮಣ ಅಂತಾನೆ ಕರೀತಾರೆ.
ವೆಂಕಟರಮಣ. ವೆಂಕಟರಮಣರವರೇ, ತಾವು ಕೃಷಿ ಜೀವನದಲ್ಲಿ ಎಷ್ಟು ವರ್ಷದ ಅನುಭವ ಇದೆ ನಿಮಗೆ?
ನಮಗೆ ನಮ್ಮ ಫ್ಯಾಮಿಲಿ, ನಮ್ಮ ಅಪ್ಪಾಜಿಯಿಂದಾನೇ ಕೃಷಿ ಬಂದವ್ರೆ. ನಾವು ಜೊತೆ ಹಾಂ ಸರ್, ಕೃಷಿಕರೇ ಸರ್.
ಮೂಲತಃ ಕೃಷಿಕರೇ ನೀವು. ಈ ಹತ್ತು ಎಕರೆ ಜಮೀನೊಳಗೆ,
ಜೊತೆಗೆ ಅಣ್ಣ ಅಣ್ಣಂದಿರೆಲ್ಲರ ಜೊತೆಗೆ ಮಾಡ್ಕೊಂತ ಬಂದು ಈಗ ಅದ್ರ ಜೊತೆಗೆ ನಾನು ಸೇರ್ಕೊಂಡಿದ್ದೆ.
ಈ ಹತ್ತು ಎಕರೆ ಜಮೀನಿನಲ್ಲಿ ಇಷ್ಟೆಲ್ಲ ಅನುಭವದ ಕೃಷಿ ಮಾಡ್ತಾ ಇದ್ರಲ್ಲ, ಎಷ್ಟು ವರ್ಷದಿಂದ ಪರಿವರ್ತನೆ ಆಯ್ತು?
ಇದು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ.
ಇಪ್ಪತ್ತೈದು ವರ್ಷದಿಂದ ಮಾಡ್ತಾ ಇದ್ದೀರಿ.
ಹಾಂ ಸರ್.
ನಿಮ್ ಸಾವಯವ ಪದ್ಧತಿಯಲ್ಲಿ ಕೃಷಿಯನ್ನು ರಾಸಾಯನಿಕ ಪದ್ಧತಿ?
ರಾಸಾಯನಿಕ ಫಸ್ಟ್ ಮಾಡಿದ್ವಿ ಸ್ಟಾರ್ಟಿಂಗ್ನಲ್ಲಿ, ಈಗ ಇಪ್ಪತ್ತು ವರ್ಷದ ಹಿಂದೆ ಸ್ವಲ್ಪ ಒಂದು ಐದು ವರ್ಷ ಮಾಡಿದ್ವಿ. ಆ ನಂತರ ಅದನ್ನು ಚೇಂಜ್ ಮಾಡಿ ಸಾವಯವ ಕೃಷಿ ಮಾಡ್ತಾ ಇದ್ವಿ.
ಪ್ರಾರಂಭ ಅಪ್ಪಾಜಿ ಕಾಲದಲ್ಲಿ ಸಾವಯವನೇ ಇತ್ತು, ಮಧ್ಯದಲ್ಲಿ ರಾಸಾಯನಿಕ ಮಾಡಿದ್ರಿ.
ಇತ್ತು ಮಧ್ಯೆ ಮತ್ತೆ ರಾಸಾಯನಿಕ ಹೋಗಿದ್ವಿ.
ಐದು ವರ್ಷ ರಾಸಾಯನಿಕ ಮಾಡಿದ್ರಲ್ಲ, ಕಾರಣ ಏನು?
ಏನೋ ಏನೋ ಈಲ್ಡು ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರ್ಬೋದು ಅಂತೇಳಿ ಒಂದು ನಿರೀಕ್ಷೆಯಲ್ಲಿ ಹೋಗಿದ್ವಿ.
ಹ್ಮ್.
ಅದು ನೋಡಿದರೆ ಏನು ಚೇಂಜಸ್ ಕಾಣಲಿಲ್ಲ. ಅದ್ರ ಮತ್ತೆ ಆ ರೋಗಗಳ ಸ್ವಲ್ಪ ಜಾಸ್ತಿ ಆಯಿತು ರಾಸಾಯನಿಕ ಗೊಬ್ಬರ ಹಾಕೋದ್ರಿಂದ. ಇಪ್ಪತ್ತು ವರ್ಷದಿಂದನೂ ಸಾವಯವ ಕೃಷಿಯಲ್ಲಿ
ಸಾವಯವ ಮಾಡ್ತಾ ಇದ್ದೀರಂದ್ರೆ ನಿಮ್ಮ ಹತ್ರ ಸಾವಯವ ಬಳಕೆಗೆ ಏನೇನಿದೆ?
ನಮ್ಮ ಹತ್ರ ದನಗಳಿದಾವೆ, ಹೈನುಗಾರಿಕೆ ಇದೆ.
ಹೈನುಗಾರಿಕೆ. ಹಾ, ಎಷ್ಟಿದೆ?
ಅದು ಎಮ್ಮೆ ಐದಿದೆ, ದನ ಐದಿದೆ.
ಕಟ್ ಸಾಕ್ತೀರಾ ಬಿಟ್ ಸಾಕ್?
ಕಟ್ ಸಾಕ್ತೀವಿ ಸರ್.
ಈ ಬಿಟ್ ಸಾಕೋದ್ ಕಟ್ ಸಾಕೋದ್ರಲ್ಲಿ ಏನ್ ವ್ಯತ್ಯಾಸ?
ಬಿಟ್ಟು ಸಾಕಿದ್ರೆ ನಮಗೆ ಗೊಬ್ಬರ ಯೂಸ್ ಆಗಲ್ಲ, ಹೊರಗಡೆ ಹೋಗಿ ಹಗಲೆಲ್ಲ ಹೊರಗೆ ಬಂದ್ಬಿಡ್ತವೆ, ಸಗಣಿ ಎಲ್ಲ ಅಲ್ಲೇ ಹಾಕ್ಬಿಡ್ತವೆ.
ಅದ್ರ ಈಗ ಕಟ್ ಸಾಕ್ಬೇಕಾದ್ರೆ ಖರ್ಚು ವೆಚ್ಚ ನಿರ್ವಹಣೆ ಹೆಂಗ್ ಮಾಡ್ತಿದ್ರಿ?
ಖರ್ಚು ಫುಡ್ ನಾವು ಜನ ಲೇಬರ್ ಹಾಕ್ತೀವಿ, ಹುಲ್ಲು ನಮ್ಮ ಪ್ಲಾಟ್ ಒಳಗೆ ಅದಕ್ಕೆ ಬೇಕಾಗಿರೋ ಹುಲ್ಲು ಸಿಕ್ಕುತ್ತೆ, ಅದನ್ನ ತೋಟಕ್ಕೆ ಹಾಕ್ಬಿಟ್ಟು ಅದಕ್ಕೆ ಕಟ್ಟೆ ಸಾಕ್ತೀವಿ.
ಹ್ಮ್
ಗೊಬ್ಬರ ಬೇಕಲ್ಲ ಸರ್ ನಮಗೆ, ಎಷ್ಟು ತೋಟಕ್ಕೆಲ್ಲ ಮೇಂಟೆನೆನ್ಸ್ ಮಾಡಿ
ನಿಮ್ ದನದಿಂದ ಎಷ್ಟು ಗೊಬ್ಬರ ನೀವು ನಿರ್ವಹಣೆ ಮಾಡ್ತಾ ಇದ್ದೀರಿ?
ನಮಗೆ ನಮ್ದು ಇಷ್ಟು ಹತ್ತು ಎಕರೆ ಪ್ಲಾಟಿಗೂ ಬರೋಂಥದ್ದು ಗೊಬ್ಬರ.
ಎಂಟು ಎಂಟು ದನದಲ್ಲಿ ಮತ್ತೇನೇನು ಸೇರಿಸ್ತೀರಿ ಅದ್ರಲ್ಲಿ?
ಹಾಂ ಸರ್ ಬರುತ್ತೆ. ಅದು ಗೊಬ್ಬರ ಈ ದರ್ಲೆ ಸೇರಿಸ್ತೀವಿ, ಅಲಟೆ ಹೊಟ್ಟು ಸೇರಿಸ್ತೀವಿ, ಕಬ್ಬಿನ ಅಲಟೆ ಸಿಪ್ಪೆಗಳು ಸೇರಿಸ್ತೀವಿ, ಅದ್ರ ಕಾಲಿಗೆಲ್ಲ ಹಾಕ್ಬಿಟ್ಟು ಗೊಬ್ಬರ ಮಾಡ್ತೀವಿ ಸರ್.
ದರಲ್ ಸೇರಿಸ್ತೀರಿ, ಹೊಟ್ಟು ಸೇರಿಸ್ತೀರಿ ಸೇರಿಸ್ತೀರಿ. ಹ್ಮ್ ಹ್ಮ್ ನೀವು ತುಂಬಾ ಅನುಭವಿ ಕೃಷಿಕರಂತ ಅನಿಸ್ತಾ ಇದೆ. ಎಷ್ಟು ವರ್ಷದ ಅನುಭವ ನಿಮ್ಗೆ?
ನಮಗೆ ನನಗೆ ಒಂದು ಮೂವತ್ತು ವರ್ಷ.
ನಿಮ್ಮ ಈ ಅನುಭವ ನಮ್ಮ ವೀಕ್ಷಕರಿಗೆ ಮುಂದಿನ ದಿನಗಳಲ್ಲಿ ಬೇಕು ಅಂತ ಹೇಳಿದ್ರೆ ನಮಗೆ ಮಾರ್ಗದರ್ಶನವಾಗಿ ಒಂದು ತಿಂಗಳಿಗೆ ಒಂದ್ಸರಿ ಸಿಗ್ತೀರಾ ನಮಗೆ?
ಸಿಗ್ತೀನಿ ಸರ್, ಯಾವಾಗ ಯಾರು ಬೇಕಾದ್ರೂ ಬರ್ಬೋದು. ನಾನು ಎಲ್ಲಿ ಬೇಕಾದ್ರೆ ಕರೆದ್ರು ನಾನು ಬರ್ತೀನಿ.
ಈಗ ನಿಮ್ದು ಫೋನ್ ನಂಬರ್ ಏನು?
Nine double four eight nine zero one zero five seven.
Nine double four eight nine zero one zero five seven. ಈ ಮೊಬೈಲಿಗೆ ಕರೆ ಮಾಡಿದ್ರೆ ನೀವು ಮಾತಾಡ್ತೀರಿ.
ಹಾಂ ಸರ್,
ನಮ್ಮ ತಂಡಕ್ಕೆ ನೀವು ಮಲೆನಾಡ ಕನ್ನಡಿಗ ಚಾನಲ್ಗೆ ತಿಂಗಳಿಗೆ ಒಂದ್ಸತಿ ಮಾಹಿತಿ ಕೊಡೋಕ್ಕೋಸ್ಕರ ಬರ್ತೀರಾ?
ಬರ್ತೀನಿ ಸರ್ ಕರೆದ್ರೆ.
ಯಾಕಂದ್ರೆ ನಿಮ್ಮ ಸುದೀರ್ಘ ನಾವು ನಿಮ್ ತೋಟ ನೋಡ್ತೀವಿ. ಪ್ರಶಾಂತ್ ಜೋಯಿಸ್ರು ಅಂತ ಸಹ ನಮ್ಮ ಮಾರ್ಗದರ್ಶಕರಿದ್ದಾರೆ.
ಹಾಂ ಸರ್.
ನಾವು ಟೋಟಲ್ ಐದ್ ಜನ ಮಾರ್ಗದರ್ಶಕರ ಅವಶ್ಯಕತೆ ಇದೆ ನಮಗೆ.
ಹಾಂ ಸರ್.
ಈಗ ಸಾಂದರ್ಭಿಕವಾಗಿ ಎಲ್ಲರೂ ಒಂದೊಂದು ಟೈಮಲ್ಲಿ ಬರಕ್ಕಾಗಲ್ಲ. ಆ ಸಂದರ್ಭದಲ್ಲಿ ನಾವು ಯಾರು ಅನುಭವಿ ರೈತರು ಅಂತ ಇರ್ತಾರೆ ಅವರು ಆ ಮಾರ್ಗದರ್ಶನ ಮಾತ್ರ ತಗೊಳೋದು. ನಾವು ದುಡ್ಡು ಕೊಡಲ್ಲ, ನೀವು ದುಡ್ಡು ಕೇಳಬಾರ್ದು.
ಹೌದು ಸರ್,
ಯಾಕಂತ ಹೇಳಿದ್ರೆ ಅದ್ ನಮ್ದೊಂದು ನಿಯಮ.
ನಿಯಮ.
ನಾವು ಯಾರಿಗೆ ಒಂದು ನೀವು ಮತ್ತೆ ಔಷಧಿ ಕೊಡೋ ಮಾರ್ಗದರ್ಶಕರ ಆಗ್ಬಾರ್ದು ನಮಗೆ.
ಇಲ್ಲ,
ನಾವು ಈ ಔಷಧಿ ತಗೊಳ್ಳಿ ಆ ಔಷಧಿ ತಗೊಳ್ಳಿ ಅಂತ ಆ ಮಾರ್ಗದರ್ಶನ ನಾವು ಒಪ್ಪೋದಿಲ್ಲ.
ಏನಿಲ್ಲ.
ನಮಗೇನೋ ಇರೋ ಜಮೀನೊಳಗೆ ಯಾರ್ದೋ ನೀರ್ ತುಂಬಾ ನಿಲ್ತಾ ಇದೆ, ಈ ತರ ಕಾಜಿಗೆ ಹೊಡಿಯಪ್ಪ, ಯಾವುದೋ ಒಂದು ಸಂದರ್ಭದಲ್ಲಿ ಇದು ಮಾಹಿತಿ ಕೊಡ್ಬೇಕು.
ಹಾಂ ಸರ್, ಮಾಹಿತಿ.
ಎಲೆ ಚುಕ್ಕಿ ರೋಗ ಬರ್ತಾ ಇದೆ, ಈ ತರ ಕೀಟ ಬಾಧೆ ಬಂದಿದೆ, ನೀನ್ ಈ ತರ ಇದ್ ಮಾಡು, ಇಂತ ಮಾಡ್ಬೇಕು.
ಹಾಂ ಸರ್, ಅದಕ್ಕೆ ಏನು ಮಾಡಬೇಕು?
ನಿಮ್ದೇ ಒಂದು ಗೊಬ್ಬರ ಮಾರೋರಿಗೆ ನಾವು ತಗೊಬಂದ್ ನಿಲ್ಸ್ಬಿಟ್ರೆ ನಾವೊಂದು ವ್ಯವಹಾರಸ್ಥರಾಗ್ತೀವಿ.
ಅದಾಗಲ್ಲ, ಆಗಲ್ಲ ಸರ್,
ನಿಮ್ಮ ಹತ್ರ ಇರೋ ಸುದೀರ್ಘ ಅನುಭವ ನಮ್ಮ ಕೃಷಿಕರಿಗೆ ನೀವು ಮಾರ್ಗದರ್ಶನ ಕೊಡ್ತೀರಿ.
ಕೊಡ್ತೀನಿ ಸರ್.
ಪ್ರಿಯ ವೀಕ್ಷಕರೇ, ನಾವು ಹೊಸನಗರ ತಾಲೂಕಿನ ಚಿಕ್ಕಜೇನಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಹಿರೇಜೇನಿಗೆ ಬಂದಿದ್ವಿ. ವೆಂಕಟರಮಣ ಎನ್ನುವಂತಹ ಕೃಷಿಕರು ತುಂಬಾ ಅಚ್ಚುಕಟ್ಟಾಗಿ ಹತ್ತು ಎಕರೆ ಜಮೀನನ್ನು ಸಮಗ್ರ ಕೃಷಿಯೊಳಗೆ ಮಾರ್ಪಾಡು ಮಾಡ್ಕೊಂಡಿದ್ದಾರೆ. ನಮ್ಮ ಹತ್ರ ಬಹಳಷ್ಟು ಜಮೀನು ಇರುವಂತ ರೈತರಿಗೆ ನೋಡಿದೀವಿ. ಅಡಿಕೆ ಅಂತ ಹಾಕಿದ್ರೆ ಅಡಿಕೆನೆ, ಭತ್ತ ಅಂತ ಮಾಡಿದ್ರೆ ಭತ್ತಾನೆ, ತೆಂಗು ಅಂತ ಮಾಡಿದ್ರೆ ತೆಂಗೆ. ಆದ್ರೆ ಈ ತರ ಸಮಗ್ರ ಕೃಷಿ ಮಾಡೋದ್ರಿಂದ ಒಬ್ಬ ರೈತ ಶ್ರೇಷ್ಠ ಹಾದಿ ಹಿಡಿಯಕ್ಕೆ ಒಂದು ಮಾರ್ಗದರ್ಶಕ ರೈತ ಆಗ್ತಾನೆ. ಇವರೊಂದು ಕೆರೆ ಮಾಡಿದಾರಂತೆ, ಬನ್ನಿ ಆ ಕೆರೆ ನೋಡ್ಕೊ ಬರೋಣ. ಈವರೆಗೆ ಸಮಗ್ರ ಅವರ ತೋಟವನ್ನು ತೋರಿಸಿ ಅವರು ಅವರ ಅನುಭವವನ್ನು ಧಾರೆ ಎರೆದು ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಕೃಷಿಕರ ಪರವಾಗಿ, ವೀಕ್ಷಕರ ಪರವಾಗಿ, ನಮ್ಮ ಮಲೆನಾಡ ಕೃಷಿ ನಮ್ಮ ಮಲೆನಾಡ ಕನ್ನಡಿಗ ತಂಡದ ಪರವಾಗಿ ವಿಶೇಷವಾದ ಧನ್ಯವಾದಗಳೊಂದಿಗೆ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಮಲೆನಾಡ ಕನ್ನಡಿಗ ಚಾನಲ್ ಅನ್ನು ಪ್ರೋತ್ಸಾಹಿಸಿ ಅಂತ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಕಡೆಯದಾಗಿ ನಮ್ಮ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ವೀಕ್ಷಕರಿಗೆ ಇವತ್ತು ಕೃಷಿಗೆ ಬಹಳಷ್ಟು ಜನ ಬರಲ್ಲ. ಯುವಕರು ಕೃಷಿ ಬನ್ನಿ, ಒಳ್ಳೆ ಕೃಷಿ ಒಳಗಡೆ ಒಳ್ಳೊಳ್ಳೆ ಕ್ರಾಫ್ಟ್ಗಳು ಬಂದೇವೆ. ಈಗ ಹೊಸ ಆವಿಷ್ಕಾರಕ್ಕೆ ಹೋಗೋಣ. ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಮ್ಮ ಹತ್ರ ಬನ್ನಿ, ನಮ್ಮ ಕೈಯಲ್ಲಿ ಗೊತ್ತಾಗಿರೋದು ನಾವು ಹೇಳ್ತೀವಿ.
ಧನ್ಯವಾದ ಸರ್.